ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು ಕಾಯಕಯೋಗಿ ಮಹಾಪ್ರಸಾದಿ ಶತಾಯುಷಿ ಲಿಂಗೈಕ್ಯ ಡಾಕ್ಟರ್ ಶಿವಬಸವ ಅಜ್ಜನವರನ್ನು ಸ್ಮರಿಸಿಕೊಂಡು ಈ ಜಾಗತಿಕ ಲಿಂಗಾಯತ ಮಹಾಸಭೆಯ ವತಿಯಿಂದ ಹಮ್ಮಿಕೊಂಡಿರುವಂತಹ ಬಸವ ಜಯಂತಿ ಎರಡನೇ ದಿನದ ಪ್ರವಚನದ ಈ ಒಂದು ವೇದಿಕೆಯ ಮೇಲೆ ತಮಗೆಲ್ಲ ಅತ್ಯುತ್ತಮವಾಗಿ ಗುರುವಿನ ಬಗ್ಗೆ ಪ್ರವಚನವನ್ನು ನೀಡಿರುವಂತಹ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ದೇವರಲ್ಲಿ ಶರಣೆಂದು ಸಮ್ಮುಖ ಸ್ಥಾನವನ್ನು ವಹಿಸಿ ಸಜ್ಜನರ ಸಹವಾಸ ದುರ್ಜನರ ಸಹವಾಸದ ಕುರಿತು ಎರಡು ಮಾತುಗಳನ್ನು ಹೇಳಿರುವಂತಹ ಆತ್ಮೀಯರಾದ ವೀರಸಿದ್ಧ ದೇವರಲ್ಲಿ, ಶಿರಸಂಗಿಯ ಸಂಗಮೇಶ್ವರ ದೇವರಲ್ಲಿ, ಹಾಗೆಯೇ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರುವಂತಹ ಈ ಎಲ್ಲ ಕಾರ್ಯಕ್ರಮಗಳ ಸಂಘಟನೆಯನ್ನು ಮಾಡಿರುವಂತಹ ಶರಣರಾದ ಬಸವರಾಜ ರೊಟ್ಟಿಯವರಲ್ಲಿ ಶರಣುಗಳನ್ನು ಹೇಳ್ತಾ, ವಿಶೇಷವಾಗಿ ಸುಮಾರು ಒಂದರಿಂದ ಒಂದೂವರೆ ಗಂಟೆಗಳಿಂದ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಪಾಲ್ಗೊಂಡಿರುವಂತಹ ಬೆಳಗಾವಿಯ ಸಮಸ್ತ ಶರಣ ತಂದೆ ತಾಯಿಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಈಗಾಗಲೇ ಈ ವೇದಿಕೆಯ ಮೇಲೆ ನಮ್ಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ದೇವರು ಹಾಗೆಯೇ ವೀರಸಿದ್ಧ ದೇವರು ಅತ್ಯುತ್ತಮವಾಗಿರುವಂಥ ಹಲವಾರು ವಿಚಾರಗಳನ್ನು ಹೇಳಿದ್ದಾರೆ. ಅಕ್ಕ ಮಹಾದೇವಿ ಒಂದು ವಚನದಲ್ಲಿ ಹೇಳ್ತಾಳೆ, ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನ ನಮೋ ನಮೋ ಅನ್ನುವಂಥ ಮಾತನ್ನು ಹೇಳ್ತಾಳೆ. ಆ ಮಾತಿನ ಅರ್ಥ ತಮಗೆಲ್ಲ ಗೊತ್ತಾಗ್ತದೆ. ಅಷ್ಟು ಸರಳವಾಗಿ ಆ ತಾಯಿ ಹೇಳಿದಾಳೆ. ಇವತ್ತು ಪೂಜ್ಯರ ಪ್ರವಚನದಲ್ಲಿ ಗುರುವಿನ ಬಗ್ಗೆ ಹಲವಾರು ವಿಷಯಗಳನ್ನು ಹೇಳಿದರು. ಗುರು ನಮ್ಮ ಜೀವನದಲ್ಲಿ ಎಂತಹ ಮಹತ್ವದ ಪಾತ್ರವನ್ನು ವಹಿಸ್ತಾನೆ ಅಂತ ಹೇಳಿ ಇವತ್ತು ನಾವೆಲ್ಲ ಇಷ್ಟು ಭಕ್ತಿ ಶ್ರದ್ಧೆಗಳಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಇಂತಹ ಕಾರ್ಯಕ್ರಮಗಳಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಈ ಸ್ಥಾನದಲ್ಲಿ, ಈ ಸ್ಥಳದಲ್ಲಿ ಇಷ್ಟು ಭಕ್ತಿಯಿಂದ ನಾವು ಪಾಲ್ಗೊಂಡಿದ್ದೇವೆ ಅಂದರೆ ಅದಕ್ಕೆ ಮುಖ್ಯವಾಗಿ ಈ ಒಂದು ಸ್ಥಳವನ್ನು ಕ್ಷೇತ್ರವನ್ನಾಗಿಸಿ, ಇಲ್ಲಿಯ ಜಲವನ್ನು ತೀರ್ಥವನ್ನಾಗಿಸಿ, ಈ ನೆಲದ ಪಾವಿತ್ರ್ಯತೆಯನ್ನು ಹೆಚ್ಚು ಮಾಡಿರುವಂತಹ ಗುರು ಶಿವಬಸವ ಅಜ್ಜನವರ ಕೃಪೆಯಿಂದ ನಾವೆಲ್ಲ ಇವತ್ತು ಇಷ್ಟು ಭಕ್ತಿಯಿಂದ ನೀವೆಲ್ಲ ಪಾಲ್ಗೊಂಡಿದ್ದೀರಿ.
ಅದೇ ಗುರುವಿನ ಮಹಿಮೆ. ಅವರು ಏನೂ ಇರಲಾರದಂತಹ ಈ ಒಂದು ಸ್ಮಶಾನದಂತಹ ಜಾಗಕ್ಕೆ ಬಂದು ಇವತ್ತು ಈ ಒಂದು ಜಾಗವನ್ನು ಕ್ಷೇತ್ರವನ್ನಾಗಿಸಿದರು. ಅವರು ಹಾಗೇ ಈ ಜಾಗವನ್ನು ಕ್ಷೇತ್ರವನ್ನಾಗಿಸಲಿಲ್ಲ, ಅವರು ಕೂಡ ಗುರುಗಳ ಸೇವೆಯನ್ನು ಮಾಡಿದರು. ಹಾನಗಲ್ಲ ಕುಮಾರ ಶಿವಯೋಗಿಗಳ ಸೇವೆಯನ್ನು ಹನ್ನೆರಡು ವರ್ಷಗಳವರೆಗೆ ತನುಮುಟ್ಟಿ ಮನಮುಟ್ಟಿ ಅತ್ಯಂತ ನಿಷ್ಠೆಯಿಂದ ಹಾನಗಲ್ಲ ಕುಮಾರ ಶಿವಯೋಗಿಗಳ ಸೇವೆಯನ್ನು ಮಾಡಿದರು. ಹಾನಗಲ್ಲ ಕುಮಾರ ಶಿವಯೋಗಿಗಳು ಅತ್ಯಂತ ಪ್ರೀತಿಯಿಂದ ಅವರಿಗೆ ಆಶೀರ್ವಾದವನ್ನು ಮಾಡಿದರು. ಆ ಆಶೀರ್ವಾದದ ಫಲವಾಗಿ ಇವತ್ತು ನಾವು ಇಂತಹ ಒಂದು ಸ್ಥಳದಲ್ಲಿ ಈ ಪ್ರವಚನ ಸಮಾರಂಭದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಇದಕ್ಕೂ ಕೂಡ ಗುರುವಿನ ಒಂದು ಆಶೀರ್ವಾದ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇಂತಹ ಒಂದು ಗುರು ನಮ್ಮ ಜೀವನದಲ್ಲಿ ಎಂತಹ ಮಹತ್ವದ ಪಾತ್ರ ವಹಿಸ್ತಾನೆ. ನಾವು ಹಲವು ಸಂದರ್ಭಗಳಲ್ಲಿ ನಮಗೆ ಗುರುವಿನ ದರ್ಶನ ಆಗ್ತದೆ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಅನ್ನುವಂತಹ ಜಾನಪದ ಮಾತನ್ನು ನೀವೆಲ್ಲ ಕೇಳಿದಿರಿ. ನಮಗೆ ಗುರುವಿನ ಒಂದು ತಾಯಿ ಮೊದಲ ಗುರುವಾಗಿ ನಮಗೆ ಈ ಜಗತ್ತಿಗೆ ಪರಿಚಯ ಆಗ್ತಾಳೆ. ನಮಗೆ ತಂದೆ ಯಾರು ಅನ್ನೋದು ಗೊತ್ತಿರಂಗಿಲ್ಲ. ಇವನೇ ನಿನ್ನ ತಂದೆ, ನೀನು ಹೀಗೇ ಮಾತಾಡಬೇಕು, ಹೀಗೇ ಇರಬೇಕು, ಇದೇ ರೀತಿಯಾದ ಸಂಸ್ಕಾರವನ್ನು ನೀನು ಪಡಿಬೇಕು ಅನ್ನುವಂತಹ ಮಾತುಗಳನ್ನು ನಮಗೆ ಮೊದಲ ಗುರುವಾಗಿ ಈ ಭೂಮಿಗೆ ಪ್ರತಿಯೊಂದನ್ನು ಪರಿಚಯಿಸುವ ತಾಯಿ ನಮಗೆ ಮೊದಲ ಗುರುವಾಗ್ತಾಳೆ. ನಂತರದಲ್ಲಿ ನಮ್ಮ ಜೀವನ ಶಾಲೆಯಲ್ಲಿ ಆರಂಭ ಆಗ್ತದೆ. ಆ ಶಾಲೆಯಲ್ಲಿ ಕಲಿಸುವಂತಹ ಗುರುಗಳು ನಮ್ಮ ಜೀವನದ ಮಹತ್ವದ ಬದಲಾವಣೆಗೆ ಕಾರಣ ಆಗ್ತಾರೆ. ನಾವು ಸಮಾಜದಲ್ಲಿ ಯಾವ ರೀತಿಯಾಗಿ ಬದುಕಬೇಕು, ನಮ್ಮ ಜೀವನ ಹೆಂಗಿರಬೇಕು, ನಮ್ಮ ಭವಿಷ್ಯವನ್ನು ನಾವು ಹೆಂಗೆ ಕಟ್ಕೊಳ್ಬೇಕು ಅನ್ನೋದನ್ನು ನಮಗೆ ಕಲಿಸುವಂಥವರು ಶಾಲೆಯಲ್ಲಿರುವಂತಹ ಗುರುಗಳು. ನಾನು ಭಾಳಷ್ಟು ಸಂದರ್ಭಗಳಲ್ಲಿ ಒಂದು ಉದಾಹರಣೆಯನ್ನು, ಒಂದು ದೃಷ್ಟಾಂತವನ್ನು ಹೇಳ್ತೇನೆ. ಮಾಜಿ ರಾಷ್ಟ್ರಪತಿಗಳಾಗಿರುವಂಥ ಅಬ್ದುಲ್ ಕಲಾಂ ಅವರಿಗೆ ಪತ್ರಕರ್ತರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ನಿಮ್ಮ ಒಂದು ಒಳ್ಳೆಯ ಸಮಯ, ನಿಮ್ಮ ಜೀವನದ ಒಂದು ಉತ್ತಮವಾದಂತಹ ಸಮಯ ಯಾವುದು ಅಂತ ಕೇಳಿದಾಗ ಅವರು ಹೇಳ್ತಾರೆ, ನಾನು ಮಕ್ಕಳೊಂದಿಗೆ ಇರುವಂತಹ ಸಮಯ ನನ್ನ ಜೀವನದ ಬಹಳ ಉತ್ತಮ ಸಮಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೀವೆಲ್ಲ ನೋಡ್ಬೋದು, ಅವ್ರು ರಾಷ್ಟ್ರಪತಿಗಳಿದ್ದಾಗ ಎಲ್ಲೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಆ ಕಾರ್ಯಕ್ರಮದಲ್ಲಿ ಮಕ್ಕಳೊಂದಿಗೆ ಸಂವಾದ ಇದ್ದೇ ಇರ್ತಿತ್ತು ಅವ್ರದ್ದು. ಅಷ್ಟು ಮಕ್ಕಳ ಮೇಲೆ ಪ್ರೀತಿ. ಅಂತಹ ರಾಷ್ಟ್ರಪತಿಗಳಿಗೆ ಮುಂದುವರೆದು ಆ ಪತ್ರಕರ್ತರು ಇನ್ನೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನಿಮ್ಮ ಜೀವನದ ಆದರ್ಶ ವ್ಯಕ್ತಿಗಳು ಯಾರು, ನಿಮ್ಮ ರೋಲ್ ಮಾಡೆಲ್ ಯಾರು ಅಂತ ಹೇಳಿ.
ಬಹುಶಃ ಪತ್ರಕರ್ತರು ಅನ್ಕೊಂಡಿರ್ತಾರೆ, ಯಾರ್ದೋ ಒಬ್ಬರು ಮಹಾತ್ಮರ ಹೆಸರು ಹೇಳ್ಬೋದು, ಯಾವುದೋ ಒಬ್ಬ ವ್ಯಕ್ತಿ ಹೆಸರು ಹೇಳ್ಬೋದು. ಆದರೆ ಅಬ್ದುಲ್ ಕಲಾಂ ಅವರು ಎಂಥ ಅದ್ಭುತ ಮಾತನ್ನು ಹೇಳ್ತಾರೆ ಅಂತಂದರೆ, ನನ್ನ ಜೀವನದ ಆದರ್ಶ ವ್ಯಕ್ತಿಗಳು, ನನ್ನ ಜೀವನದ ರೋಲ್ ಮಾಡೆಲ್ ಯಾರು ಅಂತಂದರೆ ನನಗೆ ಬಾಲ್ಯದಲ್ಲಿ ವಿದ್ಯೆಯನ್ನು ಕಲಿಸಿರುವಂಥ ನನ್ನ ಗುರುಗಳೇ ನನ್ನ ಆದರ್ಶದ ವ್ಯಕ್ತಿಗಳು, ನನ್ನ ರೋಲ್ ಮಾಡೆಲ್ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ಬಾಲ್ಯದಲ್ಲಿರುವಾಗ ನಮಗೆ ಕಲಿಸಿದ ಗುರುಗಳು ಅವರು ಕೂಡ ನಮ್ಮ ಜೀವನವನ್ನು ಬದಲಾಯಿಸುವಂಥವರು. ಅಂತಹ ಗುರುಗಳು ಕೂಡ ನಮ್ಮ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸ್ತಾರೆ. ಮತ್ತು ಮುಂದೆ ಈ ಆಧ್ಯಾತ್ಮದ ಗುರುಗಳು, ಈಗಾಗಲೇ ಪೂಜ್ಯರು ಹೇಳಿದ್ರಲ್ಲ, ಆಧ್ಯಾತ್ಮದ ಗುರುಗಳು ಹೆಂಗಂತಂದರೆ ಹರ ಮುನಿದರು ಗುರು ಕಾಯುವ, ಗುರು ಮುನಿದರೆ ಹರ ಕಾಯಲಾರ ಅಂಥೇಳಿ. ಬಹುಶಃ ಅವರು ಪೂಜ್ಯರು ಹೇಳಿದರು, ಗುರು ಮತ್ತು ಭಗವಂತ ಬಂದಾಗ ನೀವು ಯಾರನ್ನು ಆಯ್ಕೆ ಮಾಡ್ಕೋತೀರಿ ಅಂತಂದರೆ ಎಲ್ಲರೂ ಕೂಡ ಆಯ್ಕೆ ಮಾಡುವಂತಹದ್ದು ಗುರುವಿನನ್ನೇ. ಯಾಕಂತಂದ್ರೆ ಭಗವಂತನನ್ನು ಪರಿಚಯಿಸಿದವನ ಗುರು. ಭಗವಂತ ಯಾರನ್ನೋದು ನಮಗೆ ಗೊತ್ತಿರಂಗಿಲ್ಲ, ನಮಗೆ ಗೊತ್ತೂ ಆಗೋದಿಲ್ಲ. ಆದರೆ ಇಂಥವನೇ ಭಗವಂತ, ಇವನನ್ನೇ ನೀನು ಆದರ್ಶಬೇಕು, ಅವನನ್ನು ಪೂಜಿಸಬೇಕು ಅಂತ ಹೇಳಿ ತೋರಿಸಿಕೊಟ್ಟವರು ಯಾರಾದರೂ ಇದ್ದರೆ ಅದು ಗುರುಗಳು. ಅಂತಹ ಗುರುಗಳು ನಮ್ಮ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ ನಮಗೆಲ್ಲ ಒಂಬೈನೂರು ವರ್ಷಗಳ ಹಿಂದೆ ನಮ್ಮ ಗುರುವಾಗಿ ಬಂದವರು ಯಾರಾದರೂ ಇದ್ದರೆ ವಿಶ್ವಗುರು ಬಸವಣ್ಣನವರು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದರೆ ಅವತ್ತೆಲ್ಲ ಒಂಬೈನೂರು ವರ್ಷಗಳ ಹಿಂದೆ ನಮ್ಮ ಪರಿಸ್ಥಿತಿ ಏನಿತ್ತು? ನಾವೆಲ್ಲ ಅಸ್ಪೃಶ್ಯರು, ನಮ್ಮನ್ನು ಯಾರೂ ಮುಟ್ಟಿಸ್ಕೊಳ್ತಿರ್ಲಿಲ್ಲ, ನಮ್ಮನ್ನು ಮಾತಾಡಿಸ್ತಿರ್ಲಿಲ್ಲ, ನಮ್ಮನ್ನು ದೂರ ಇಟ್ಟಿದ್ರು. ಅಂತಹ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಅಪ್ಪಿಕೊಂಡು ನಮ್ಮನ್ನು ಮೇಲಕ್ಕೆ ತಂದು ನಮಗೊಂದು ನಿರ್ದಿಷ್ಟವಾದ ಗುರಿಯನ್ನು, ಗುರುವನ್ನು, ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಈ ನಾಡಿಗೆ ನೀಡಿರುವಂಥವ್ರು ಯಾರಾದರೂ ಇದ್ದರೆ ಅದು ವಿಶ್ವಗುರು ಬಸವಣ್ಣನವರು ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ತಾಯಂದರು ನೀವು ಇಷ್ಟೆಲ್ಲ ಬಂದಿದ್ದೀರಿ. ಬಹುಶಃ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ತನ್ನ ಅಕ್ಕನಿಗಾಗಿ ಮನೆಯನ್ನು ಬಿಡ್ತಾರೆ. ತನಗೆ ಕೊಟ್ಟಂಥ ಉಪನಯನ ತನ್ನ ಅಕ್ಕನಿಗೆ ಇಲ್ಲ, ಆ ಕಾರಣಕ್ಕಾಗಿ ಇಂತಹ ಮನೆಯಲ್ಲಿ ನಾನು ಇರಬಾರ್ದು, ಇಂತಹ ಪರಿವಾರದಲ್ಲಿ ನಾನು ಇರಬಾರ್ದು, ಇಂತಹ ಸಂಸ್ಕೃತಿಯಲ್ಲಿ ನಾನು ಇರಬಾರ್ದು ಅಂಥೇಳಿ ಮನೆ ಬಿಟ್ಟು ತನ್ನ ಅಕ್ಕನಿಗಾಗಿ ಹೊರಗೆ ಬಂದರು. ಇವತ್ತು ನೀವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಲಿಂಗಾಯತರು, ಇವತ್ತು ನೀವು ಮನೆ ಬಿಟ್ಟು ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ಇವತ್ತು ಎಷ್ಟೋ ಸಮಾಜಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಮಹಿಳೆಯರಿಗೆ ಸ್ವಾತಂತ್ರ್ಯ ಇಲ್ಲ, ಸಮಾನತೆ ಇಲ್ಲ, ಮನೆ ಬಿಟ್ಟು ಬರಲಾರದಂಥ ಪರಿಸ್ಥಿತಿಯಲ್ಲಿ ನಾವು ಮಹಿಳೆಯರನ್ನು ನೋಡ್ತೀವಿ. ಇವತ್ತು ಒಂಬೈನೂರು ವರ್ಷಗಳ ಹಿಂದೆಯೇ ಸಾಕಷ್ಟು ಜನ ಶರಣ ತಾಯಂದಿರನ್ನ, ಶರಣೆಯರನ್ನ ಈ ನಾಡಿಗೆ ನೀಡುವುದರ ಮುಖಾಂತರ, ಅವರಿಗೆ ಅಕ್ಷರ ಸಂಸ್ಕೃತಿಯನ್ನು ಕಲಿಸುವುದರ ಮುಖಾಂತರ ಬಹುಶಃ ಮಹಿಳೆಯರಿಗೆ ಬಹಳ ದೊಡ್ಡ ಸ್ವಾತಂತ್ರ್ಯವನ್ನು ನೀಡಿರುವಂಥವರು ವಿಶ್ವಗುರು ಬಸವಣ್ಣನವರು. ಇವತ್ತು ನಾವೆಲ್ಲ ಲಿಂಗಾಯತರು ಹೆಮ್ಮೆ ಪಡಬೇಕು. ಒಂಬೈನೂರು ವರ್ಷಗಳಾದರೂ ಕೂಡ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ವಚನ ಸಾಹಿತ್ಯ ಇಷ್ಟೆಲ್ಲ ಉಳಿದಿದೆ ಅಂತಂದರೆ ಇದು ಸುಮ್ಮನೆ ಬಂದಿಲ್ಲ ನಮಗೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಇದೆಲ್ಲ ಸುಮ್ಮನೆ ಬಂದಿಲ್ಲ. ನಾವೆಲ್ಲ ರಕ್ತ ಕ್ರಾಂತಿಯನ್ನು ನೋಡಿದ ಕಾರಣಕ್ಕಾಗಿ ಇವತ್ತು ನಾವು ಈ ಒಂಬೈನೂರು ವರ್ಷಗಳಾದರೂ ಕೂಡ ನಮ್ಮ ಸಾಹಿತ್ಯ ಇಷ್ಟು ಉಳಿದಿದೆ. ಒಂಬೈನೂರು ವರ್ಷಗಳ ಹಿಂದೆ ಏನು ಆ ರಕ್ತ ಕ್ರಾಂತಿ ಬಗ್ಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆ ರಕ್ತ ಕ್ರಾಂತಿಯಿಂದ ಇವತ್ತು ನಾವು ಕೂಡ ನಮ್ಮ ತತ್ವವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಸ್ಕಾರವನ್ನು ನಮ್ಮ ಹಿರಿಯರು ಉಳಿಸಿಕೊಟ್ಟಿದ್ದಾರೆ. ಅದನ್ನು ನಾವು ಎಂದೂ ಮರಿಬಾರದು. ಒಂದು ಕಡೆ ಹೇಳ್ತಾರೆ, ಎರಡು ಕೋಟಿ ಅಮರಗಣಗಳಾಗಬಹುದು, ಹರಳಯ್ಯ ಮಧುಗಯ್ಯಗಳಾಗಲು ಬಾರದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು ನಾವು. ಹರಳಯ್ಯ ಮಧುವಯ್ಯಗಳು ಅನುಭವಿಸಿರುವ ನೋವನ್ನು ಈ ಜಗತ್ತಿನ ಯಾವ ಶರಣರು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ನೋವನ್ನು ಹರಳಯ್ಯ ಮಧುವಯ್ಯ ನಮ್ಮ ಸಮಾಜದವರು ಅನುಭವಿಸಿದರು. ಅದನ್ನು ನಾವು ಎಂದೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಸಂಸ್ಕೃತಿ ಸಂಸ್ಕಾರದಲ್ಲಿ ನಾವು ಇವತ್ತು ಬಂದಿದ್ದೇವೆ ಅನ್ನೋ ಕಾರಣಕ್ಕಾಗಿ ನಮ್ಮ ವಚನ ಸಾಹಿತ್ಯ, ನಮ್ಮ ಶರಣ ಸಂಸ್ಕೃತಿ, ನಮ್ಮ ಏನು ಈ ಒಂದು ಲಿಂಗಾಯತ ಸಂಸ್ಕೃತಿ ಇವತ್ತು ಗಟ್ಟಿಯಾಗಿ ಉಳಿದಿದೆ ಅಂತಂದರೆ ಅದು ತಪ್ಪಾಗಲಿಕ್ಕಿಲ್ಲ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಸಂಸ್ಕೃತಿ, ಇಂತಹ ಸಂಸ್ಕಾರ, ಇಂತಹ ಸಾಹಿತ್ಯ ಇದು ಈ ಜಗತ್ತಿನ ಯಾವ ಜನಾಂಗದಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಉಳಿಸ್ಕೊಂಡು ಹೋಗುವಂತಹ ಬಹಳ ದೊಡ್ಡ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಆಧುನಿಕ ಸಮಾಜ, ಇವತ್ತು ಯುವ ಸಮಾಜ ಎಲ್ಲಿಗೆ ಹೊಂಟಿದೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಾಗಿ ನಾವು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು, ಒಳ್ಳೆಯ ಸಂಸ್ಕೃತಿಯನ್ನು ಕೊಡಬೇಕು. ಅವರಿಗೆ ನೀವು ಆಸ್ತಿ ಮಾಡೋದು ಅವಶ್ಯಕತೆ ಇಲ್ಲ, ಆದರೆ ಅವರನ್ನು ಒಳ್ಳೆಯ ನಾಗರಿಕರನ್ನಾಗಿ ಮಾಡುವಂತಹದ್ದು ಬಹಳ ಮುಖ್ಯವಾಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಮ್ಮ ತಂದೆ ತಾಯಿಗಳು, ನಿಮ್ಮ ಹಿರಿಯರು ನಿಮಗೆ ಒಳ್ಳೆಯ ಸಂಸ್ಕಾರ ಕೊಟ್ಟರು ಅನ್ನೋ ಕಾರಣಕ್ಕಾಗಿ ನೀವಿಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಬಂದು ಈ ಮಾತುಗಳನ್ನು ಕೇಳ್ತಿದ್ದೀರಿ, ಈ ಪ್ರವಚನ ವೇದಿಕೆಯಲ್ಲಿ ಪಾಲ್ಗೊಂಡಿದ್ದೀರಿ. ನೀವು ಅರ್ಥ ಮಾಡ್ಕೊಳ್ರಿ, ನೀವು ವಿಚಾರ ಮಾಡ್ರಿ, ನಿಮ್ಮ ಮಕ್ಕಳಿಗೆ ನೀವು ಯಾವ ರೀತಿಯಾಗಿ ಸಂಸ್ಕಾರವನ್ನು ಕೊಡ್ತಾ ಇದ್ದೀರಿ, ನಿಮ್ಮ ಮಕ್ಕಳಿಗೆ ನೀವು ಯಾವ ರೀತಿಯಾದ ಸಂಸ್ಕೃತಿಯನ್ನು ಕಲಿಸ್ತಾ ಇದ್ದೀರಿ, ನಾಳೆ ಅವರ ಭವಿಷ್ಯ ಏನು, ಅವ್ರ ಮಕ್ಕಳ ಭವಿಷ್ಯ ಏನು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ರಿ. ಅದಕ್ಕೆ ಈ ಮಠ ಮಂದಿರಗಳಿಗೆ, ದೇವಸ್ಥಾನಗಳಿಗೆ ಏನು ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗೋದ್ರಿಂದ ಅವರು ತಮ್ಮ ಜೀವನದಲ್ಲಿ ಒಂದಿಷ್ಟಾದರೂ ಆಧ್ಯಾತ್ಮಿಕತೆ ಅನ್ನೋದು ಬರ್ತದೆ. ಮುಂದೆ ಹೋಗಿ ಅವರು ಕೂಡ ಇಷ್ಟಲಿಂಗವನ್ನು ಕಟ್ಟಿಕೊಳ್ತಾರೆ, ಈ ಸಂಸ್ಕೃತಿ, ಈ ಸಾಹಿತ್ಯವನ್ನು ಅನುಸರಿಸ್ತಾರೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನಾಳೆ ಒಂದು ದಿವಸ ಈ ಒಂದು ವೇದಿಕೆಯಲ್ಲಿ ಪ್ರವಚನ ನಡೀತದೆ. ಮುಂದೆ ನಾಲ್ಕನೇ ತಾರೀಕು ಬೆಳಗಾವಿಯಲ್ಲಿ ಒಂದು ಐತಿಹಾಸಿಕವಾಗಿರುವಂತಹ ಬಸವ ಜಯಂತಿ ಕಾರ್ಯಕ್ರಮ, ಇತಿಹಾಸದಲ್ಲಿನೇ ಬಹಳ ದೊಡ್ಡ ಮಟ್ಟದ ಬಸವ ಜಯಂತಿ ಉತ್ಸವವನ್ನು ಎಲ್ಲ ಸಂಘಟನೆಗಳು ಕೂಡಿ ಅವತ್ತು ಮಾಡ್ತಾ ಇದ್ದೇವೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯ ತಾಯಂದಿರು, ನಮ್ಮ ಶರಣರು ತಾವೆಲ್ಲ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ನಾವು ಒಂದು ವರ್ಷದ ಹಿಂದೆ ನಾವು ಒಂದು ಆ, ಸ್ವಯಂ ಸೇವಾ ಕಾರ್ಯಕರ್ತರ ಒಂದು ಆ, ಪಡೆಯನ್ನು ತಯಾರು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿರುವಂತಹ ವಿಚಾರ. ಆ ಒಂದು ಆನ್ಲೈನ್ನಲ್ಲಿ ನಾವೊಂದು ಅಪ್ಲಿಕೇಶನ್ ಫಾರ್ಮನ್ನು ಬಿಟ್ಟಿದ್ದೇವೆ. ಈಗಾಗಲೇ ಬಹಳಷ್ಟು ಜನ ಅದನ್ನು ತುಂಬಿದ್ದಾರೆ. ಶೀಘ್ರದಲ್ಲಿಯೇ ಆ ಎಲ್ಲ ಏನು ಅಪ್ಲಿಕೇಶನ್ ತುಂಬಿರುವಂತಹ ಎಲ್ಲ ನಮ್ಮ ಶರಣ ತಾಯಂದಿರಿಗೆ ಹಾಗಲೇ ಶರಣರಿಗೆ ಒಂದು ಶಿಬಿರವನ್ನು ಮಾಡಿ ಆ ಒಂದು ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳಿ, ಆ ವಿಶ್ವಗುರು ಬಸವಣ್ಣನವರು ತಮಗೆಲ್ಲ ಆಯುಷ್ಯವನ್ನು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.